ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, Shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಫೆಬ್ರವರಿ ಎರಡು. ಮೈಸೂರಿನ ವಿಜಯನಗರದಲ್ಲಿರುವ ಜಿಲ್ಲಾ Kannada ಸಾಹಿತ್ಯ ಪರಿಷತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣದಲ್ಲಿ ಭಾವಸಾರ Vision India Royal Club Mysuru Area ನೂರ ಮೂರರ ಎರಡು ಸಾವಿರದ ಇಪ್ಪತ್ನಾಲ್ಕರ ನೂತನ ಪದಾಧಿಕಾರಿಗಳ ಮೂರನೇ ವರ್ಷದ ಪದಗ್ರಹಣ ಕಾರ್ಯಕ್ರಮ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಪಾಂಡುರಂಗ ಸ್ವಾಮಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಇದೇ ವೇಳೆ ಮಕ್ಕಳಿಂದ ಭರತನಾಟ್ಯವನ್ನು ಪ್ರಸ್ತುತಪಡಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀಮತಿ ಶಶಿ ಸುರೇಶ್ ನಾವಲೆ, ಗವರ್ನರ್ ಡಿಎಸ್ ವಿನಯ್ ಕುಮಾರ್, ಮಾಜಿ governor ambassador Ravindra Uttarkar, governor ambassador N Ganesh Lalige, ಮಾಜಿ ಕಾರ್ಯದರ್ಶಿ ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ನಿಯೋಜಿತ ಅಧ್ಯಕ್ಷೆ ಶ್ರೀಮತಿ ತೃಪ್ತಿರಾವ್ ಮಹೇಂದ್ರಕರ್, ಭಾವಸಾರ ಕ್ಷೇತ್ರೀಯ ಮಂಡಳಿಯ ಅಧ್ಯಕ್ಷರಾದ ಶಿವಾಜಿರಾವ್ ರಾಂಪುರೆ, ವಿಠಲ್ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನ ಚೇರ್ಮನ್ ಜಯರಾಮ್ ರಾವ್ ಲಾಳಿಗೆ, ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷರಾದ ಸತ್ಯನಾರಾಯಣ ರಾವ್ ಸುಲಾಕೆ, ಬಿವಿಐ ರಾಯಲ್ ಕ್ಲಬ್ನ ಅಧ್ಯಕ್ಷರಾದ ರಾಜೇಶ್ ಕುಟ್ನಿಕರ್ ಅವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಈ ಭಾವಸಾರ್ ವಿಜನ್ ಇಂಡಿಯಾದ ಗವರ್ನರ್ ಅಂಬಾಸಡರ್ ಲಾಸ್ಟ್ ಇಯರ್ ಇದ್ದೆ ಸರ್. ನಮ್ಮ ಇದು ಆರ್ಗನೈಸೇಷನ್ ಶುರುವಾಗಿ ಒಂದು ಇಪ್ಪತ್ನಾಲ್ಕು ವರ್ಷ ಆಯ್ತು ಸರ್. ಅದೇ ಪ್ರೆಸಿಡೆಂಟ್ ನಾರಾಯಣ ತಾಸ್ಕರ್ ಅಂದ್ಬಿಟ್ಟು ಹುಬ್ಳಿ ಇದ್ದಾರೆ. ನಾವು ಅಕ್ರಾಸ್ ಇಂಡಿಯಾ ನಮ್ದು ಇದೆ sir complete clubs. The main motto ಅಂದರೆ ಒಂದು ಆ, ಸ್ನೇಹ ಮತ್ತು ಸೇವೆ. ಇಲ್ಲಿ ಏನಾಗಿದೆ, ಎಲ್ಲ ಕಡೆಯಿಂದ ಮೈಸೂರು, ಶಿವಮೊಗ್ಗ, ಆ, ಮತ್ತು ಹಾವೇರಿ, ಸುಮಾರು ಕಡೆ ಇದೆ ಸರ್. ಅದೇನು ಮಾಡ್ತೀವಿ ನಾವು ಈ ಇವತ್ತಿನ ಪ್ರೋಗ್ರಾಮ್ ಅಂದರೆ installation. Every year president change ಆಗ್ತಾ ಇರ್ತಾರೆ, ಒನ್ ಟರ್ಮ್ ಅವ್ರಿಗೆ ಪ್ರೆಸಿಡೆಂಟ್. ಸೊ ನಾನು ಹೋ- ಆ- ಆಚೆ ವರ್ಷ ನಾ ಪ್ರೆಸಿಡೆಂಟ್ ಆಗಿದೆ, ಇವರು last last year Ganesh president ಆಗಿ, ಆಮೇಲೆ ಈಗ ನೆಕ್ಸ್ಟ್ ಸ್ಫೂರ್ತಿ ಇವರು ಯಾರು ತೃಪ್ತಿ ಮೇಡಮ್ ಆಗ್ತಾರೆ. ನಮ್ದು basic motto sir service and ಸ್ನೇಹ. ಇಲ್ಲಿ ಯಾವುದೇ ಒಂದು ಯಾವುದು ವೈಯಕ್ತಿಕವಾದ ಏನು ಇ- ಇಲ್ಲ, ಸ್ವಾರ್ಥ ಏನಿಲ್ಲ. ಏನು ಇಂಟ್ರೆಸ್ಟ್ ಇದೆ ನಿಮಗೆ ಬಂದ್ಬಿಟ್ಟು ಸ್ವಲ್ಪ ನಾವೇ ಕಾಂಟ್ರಿಬ್ಯೂಟ್ ಮಾಡ್ಕೊಂಡ್ಬಿಟ್ಟು ಬ್ಲಡ್ ಡೊನೇಷನ್ ಆಗಲಿ ಅಥವಾ ಸ್ಕೂಲಿಗೆ ನೀಡೆಡ್ ಪೀಪಲ್ಗೆ ಸ್ವಲ್ಪ ಫೀಸ್ ಆಗಲಿ, ವಾಟ್ ನಮ್ಮ ಶಕ್ತಾನುಸಾರವಾಗಿ. It's not that ಇಷ್ಟೇ ಮಾಡಬೇಕು ಅಂತಲ್ಲ. ಸೊ ಇದು ಬ್ಯಾಕ್ಗ್ರೌಂಡ್ ಆಫ್ ಅವರ್.
ನಿಮ್ಮ ಕ್ಲಬ್ ರೋಟರಿ ಅಥವಾ ಲಯನ್ಸ್ ಕ್ಲಬ್?
ಅದೇ ಥರ ಅದೇ ಥರ ಅದೇ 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 ಥರ ನಮ್ಮ ಇಪ್ಪತ್ತೈದು ಜನ ಮೆಂಬರ್ಸ್ ಇದ್ದಾರೆ ಅಲ್ಲಿ. Different walks of life, engineers ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಪ್ಲಸ್ I T people ಇದ್ದಾರೆ, ಬಿಸ್ನೆಸ್ ಪೀಪಲ್ ಇದ್ದಾರೆ, ಎಲ್ಲ ಇದೆ ಸರ್ ಇಲ್ಲಿ. ಸೊ ಮುಂದಿಂದು ಇವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತೃಪ್ತಿ ರಾವ್ ಮಹೇಂದ್ರಕರ್ ಅಂತ. ನಾನು B Mysuru B V I royal club ಕ್ಲಬ್ಬಿಗೆ ಮಾಜಿ ಕಾರ್ಯದರ್ಶಿ ಹಾಗೂ ಆ, ನಿಯೋಜಿತ ಅ, ಆ, ಅಧ್ಯಕ್ಷೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ. ಸೊ ನಮ್ಮ ಭಾವಸಾರ್ ವಿಷನ್ ಇಂಡಿಯಾ ರಾಯಲ್ ಕ್ಲಬ್ ಸ್ಥಾಪನೆ ಆಗಿ ಸುಮಾರು ಇಪ್ಪತ್ಮೂರು ವರ್ಷ ಆಗಿದೆ. ಇದನ್ನ ಸ್ಥಾಪಿಸಿದಂತವರು ಶ್ರೀಯುತ ನಾರಾಯಣರಾವ್ ಟಾಟುಸ್ಕರ್ ಸರ್ ಅಂತ ಹೇಳ್ಬಿಟ್ಟು.
ಆ, ಈಗ ನಮ್ಮ ಕ್ಲಬ್ನಲ್ಲಿ ಅಂದ್ರೆ ನಾವು ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀವಿ. ಅಂದ್ರೆ ಆ, ನಮ್ಮ ಸಮಾಜದ ಯಾರು ತುಂಬಾ ಕಡು ಬಡವರು ಇರ್ತಾರೆ, ಬಡ ಕುಟುಂಬದವ್ರು ಇರ್ತಾರೆ, ಅವರಿಗೆ ನಮ್ಮ ಕಡೆಯಿಂದ ಏನಾಗುತ್ತೆ ಒಂದು ಸಹಾಯ ಆ, ಮಾಡುವಂತ ನಿಟ್ಟಿನಲ್ಲಿ ನಮ್ಮ ಈ ಒಂದು ರಾಯಲ್ ಕ್ಲಬ್ ಮೈಸೂರು ಭಾವಸಾರ್ ವಿಷನ್ ಇಂಡಿಯಾ ಅಂತ ಮಾಡ್ಕೊಂಡಿದೀವಿ. ಸೊ ಇದು ಭಾವಸಾರ್ ವಿಷನ್ ಇಂಡಿಯಾ ಕ್ಲಬ್ ಬಂದ್ಬಿಟ್ಟು ಮೈಸೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಶುರುವಾಗಿದೆ. ಮೊದಲನೇ ಪ್ರೆಸಿಡೆಂಟ್ ಅಂತಂದ್ರೆ ಮೊದಲನೇ ಅಧ್ಯಕ್ಷರಾಗಿ ನಮ್ಮ ರವೀಂದ್ರ ಉತ್ತರ್ಕರ್ ಸರ್ ಇದ್ರು, ಸೆಕ್ರೆಟರಿ ಆಗಿ ಶ್ರೀಯುತ ಮ್, ಸಂತೋಷ್ ಪತಂಗೆ ಸರ್ ಇದ್ರು. ಹೋದ್ ವರ್ಷ ಎರಡನೇ ವರ್ಷ ನಮ್ಮ ಕ್ಲಬ್ಬಿಗೆ, ಅದ್ರಲ್ಲಿ ಗಣೇಶ್ ಲಾಳಿಗೆ ಅವರ ಅಧ್ಯಕ್ಷರಿದ್ರು ಹಾಗೂ ನಾನು ಸೆಕ್ರೆಟರಿ ಆಗಿ ಆ, ನನ್ನ ಸೇವೆಯನ್ನ ಸಲ್ಲಿಸಿದ್ದೀನಿ. ಇವತ್ತಿನ ಕಾರ್ಯಕ್ರಮ ಬಂದ್ಬಿಟ್ಟು ನಮ್ಮ ಈ ಭಾವಸಾರ್ ವಿಷನ್ ಇಂಡಿಯಾ ಕ್ಲಬ್ನ ಹೊಸ ಪದಗ್ರಹಣ, ಅಂದ್ರೆ ಹೊಸ ಅಧ್ಯಕ್ಷರು, ಹೊಸ ಕಾರ್ಯದರ್ಶಿ, ಹಾಗೆ ಎಲ್ಲಾ ನಮ್ಮ ಟೀಮ್ ಮೆಂಬರ್ಸ್ ಏನಿದ್ದಾರೆ ಅವರೆಲ್ಲರೂ ಕೂಡ ಒಂದು ಪದಗ್ರಹಣ ತಗೊಳ್ತಾ ಇದ್ದಾರೆ. ಆ ಒಂದು ಇನ್ಸ್ಟಾಲೇಷನ್ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಈ ವರ್ಷದ ಇನ್ಸ್ಟಾಲೇಷನ್ ನಮ್ಮ ಅಧ್ಯಕ್ಷರಾಗಿ ಶ್ರೀಯುತ ರಾಜೇಶ್ ಕುತ್ನಿಕರ್ ಸರ್ ಅವರು ಆಯ್ಕೆಯಾಗಿದ್ದಾರೆ ಹಾಗೂ ಕಾರ್ಯದರ್ಶಿಯಾಗಿ ಶ್ರೀಯುತ ಶೇಖರ್ ಸಿಂತ್ರೆ ಸರ್ ಅವರು ಆಯ್ಕೆಯಾಗಿದ್ದಾರೆ ಸರ್.
ಒಂದು ಸಣ್ಣ ಇದು ಇದು ಸರ್, ನಾವು ಯೂಶಲಿ ಎವ್ರಿ ಇಯರ್ ಒಂದು ಗುರು ವಂದನಾ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ಅಂದ್ರೆ ಅಕ್ರಾಸ್ karnataka ನಾವು ನಮ್ಮ ಕಮ್ಯುನಿಟಿ ಟೀಚರ್ಸ್ನ ಕರೆದ್ಬಿಟ್ಟು ಆನರ್ ಮಾಡ್ತೀವಿ. ಅದು ಶುರು ಮಾಡಿದ್ದು ನಮ್ಮ ಗಣೇಶ್ ಲಾಳಿಗೆ ಇದರಲ್ಲಿ. So it was big success. KARNATAKA ದಲ್ಲಿ ಸುಮಾರು ಒಂದು ನೂರ ಇಪ್ಪತ್ತು ಜನ ಟೀಚರ್ಸ್ ಬಂದ್ಬಿಟ್ಟು ಎಲ್ಲ ಎಮ್ ಎಲ್ ಎ ಎಲ್ಲ ಕರ್ಸಿ ಮಾಡಿದ್ವಿ. ಇಲ್ಲಿ ತುಂಬ ಅದ್ಭುತವಾದ ಕಾರ್ಯಕ್ರಮ. ಮಾತ್ರ ರೆಕಗ್ನಿಷನ್ ಅಷ್ಟೇ ಮಾತಿಲ್ಲ ಸರ್, ದುಡ್ಡು ಗಿಡ್ಡು ಎಲ್ಲ ನಾವೇ ಅದಕ್ಕೆ ಸ್ವಂತ ಹಾಕೊಂಡ್ಬಿಟ್ಟು ಮಾಡೋದು. ಇದು ನಮ್ಮ ಪ್ರೋಗ್ರಾಮ್.
ಸರ್, ಇವತ್ತು ಏನು ಕಾರ್ಯಕ್ರಮ ಅಂದ್ರೆ ನಮ್ಮ ಭಾವಸಾರ್ ವಿಷನ್ ಇಂಡಿಯಾದು ಮೂರನೇ ಅಧ್ಯಕ್ಷನಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದೀನಿ ಇವತ್ತು. ಈ ಭಾವಸಾರ್ ವಿಷನ್ ಇಂಡಿಯಾ ಉದ್ದೇಶ ಏನು ಅಂದ್ರೆ ಬಡವರಿಗಾಗಿ ಏನಾದ್ರು ಸೇವೆ ಮಾಡೋ ಉದ್ದೇಶ ನಮ್ದು. ಸ್ನೇಹ ಮತ್ತೆ ನಮ್ದು ಭಾವಸಾರ್ ಏನ್ ಕನೆಕ್ಟಿಂಗ್ ಇದೆ, ಎಲ್ಲೋ ಇರ್ತಾರೆ, ಅವ್ರಿಗೆ ಇದ್ರ ಬಗ್ಗೆ ಸಮಾಜದ ಬಗ್ಗೆ ಏನು ಕಾಳಜಿ ಇರಲ್ಲ. ಅವನ್ನೆಲ್ಲ ಒಂದ್ ಕಡೆ ಒಳ್ಳೆ ಎಲ್ಲ ಒಗ್ಗೂಡಿಸಿ ಒಂದ್ ಏನೋ ಒಳ್ಳೆ ಸೇವೆ ಮಾಡೋದು ಒಂದು ವೇದಿಕೆ ಇದು ಅಷ್ಟೇ. ಇದು ಇದರಿಂದ ಸುಮಾರು ನಾವು ಕಾರ್ಯಕ್ರಮ ಮಾಡಿದ್ವಿ. ಗಣೇಶ್ ಲಾಲಿ ಅವರು ಕಾರ್ಯಕ್ರಮ ಮತ್ತು ರವೀಂದ್ರ ಉತ್ತರಕರ್ ಅವರು ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಈಗ ಆ ಜವಾಬ್ದಾರಿ ನನಗೆ ಕೊಟ್ಟಿದ್ದಾರೆ. ಅದನ್ನ ಇದು ಮುಂದುವರಿಸಿ ಇನ್ನೂ ಉತ್ತಮ ಕಾರ್ಯ ಮಾಡಬೇಕು ಅಂತ ಎಲ್ಲ ಕೇಳ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೂ ನಿಮಗೂ ಸಹ ನಮ್ಮ ಚಾನಲ್ ಪ್ರಕಾರ ಧನ್ಯವಾದ ಹೇಳ್ತಾ ಇದ್ದೀನಿ.
ಏನ್ ಯೋಜನೆ ಹಾಕೊಂಡಿದ್ರೆ ಈಗ ನೀವು ಅಧ್ಯಕ್ಷರಾಗಿದ್ರ ನೂತನವಾಗಿ ನೀವು ಯೋಜನೆ?
ಸರ್, ಈಗ ಫಸ್ಟ್ ಯೋಜನೆ ಏನು ಅಂತಂದ್ರೆ ನಾವು ಈ ಅನಾಥ ಮಕ್ಕಳುಗಳಿಗೆ ನಾವು ಏನು ಹೊಟ್ಟೆ ಹಸ್ತಿರೋರ್ಗೆ ಕೊಡ್ಬೇಕು ಅಂದ, ಏನು ಹೊಟ್ಟೆ ತುಂಬಿರೋರು ಏನು ಬೇಡ, ಹೊಟ್ಟೆ ಹಸ್ತಿರೋರು ಯಾರು ಇರ್ತಾರೆ ಅವ್ರಿಗೆ ಹುಡುಕಿ ಅನಾಥಾಶ್ರಮಗಳಿಗೆ ದೇಣಿಗೆ ಕೊಡೋದು, ಮತ್ತೆ ಊಟ ಬಟ್ಟೆ ಕೊಡೋದು, ಅವ್ರಿಗೆ ಬಟ್ಟೆ ಕೊಡೋವಂಥದ್ದು, ಹಣ್ಣು ಹಂಪಲ ಕೊಡೋದು, ಆ ಥರ ಒಂದು ಕಾರ್ಯಕ್ರಮ ಫೆಬ್ರವರಿ ಹದಿನಾಲ್ಕನೇ ತಾರೀಕಿಗೆ ಹಮ್ಮಿಕೊಂಡಿದ್ದೀವಿ ಸರ್. ಮೊದಲನೇ ಕಾರ್ಯಕ್ರಮ ಅಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಾದ್ಮೇಲೆ ಒಂದಾದ್ಮೇಲೆ ಒಂದು ನಮ್ಮ ಕಮಿಟಿ ಮೆಂಬರ್ ಎಲ್ಲ ಸೇರಿ ಒಂದು ನಿರ್ಣಯ ಮಾಡಿ ಅದೇ ಥರ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.